ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಅಲಿಖಿತ ಸಂವಿಧಾನ ಇತ್ತು. ಅದನ್ನೇ ಮನುಸ್ಮೃತಿ, ಮನುವಾದ ಅಂತ ಕರಿತೀವಿ. ಮನುಸ್ಮೃತಿ, ಮನುವಾದ. ಅದರ ಪ್ರಕಾರ ಅಸ್ಪೃಶ್ಯರು, ಶೂದ್ರರು, ಮಹಿಳೆಯರು, ಅವ್ರು ಯಾರು ಕೂಡ ವಿದ್ಯೆ ಕಲಿಬಾರ್ದು, ಅವ್ರು ಯಾರು ಕೂಡ ಸಂಪತ್ತನ್ನು ಗಳಿಸಬಾರ್ದು. ಇದು ಅಲಿಖಿತ ಸಂವಿಧಾನ ಹೇಳ್ತದೆ. ಇದನ್ನ ಒಪ್ಕೊಂಡಿದ್ರು. ಇದನ್ನು ಒಪ್ಕೊಂಡಿದ್ದವ್ರು ಯಾರು? ಇದನ್ನು ಪ್ರತಿಪಾದನೆ ಮಾಡಿದವರು, ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದವ್ರು ಯಾರು? ಹೆಚ್ಚಾಗಿ RSSನವರು ಅಲ್ವಾ? ಅದಕ್ಕೆ ಸಂವಿಧಾನಕ್ಕೆ ವಿರುದ್ಧ ಇರೋದು ಅವರು. ನಾವು ಸಂವಿಧಾನದ ಪರ ಇದ್ದೀವಿ, ಅವರು ವಿರುದ್ಧ ಇದ್ದಾರೆ. ಮೊನ್ನೆ ಮೊನ್ನೆ ಪೇಜಾವರ ಸ್ವಾಮೀಜಿ ಅದು ಹೇಳ್ಬೇಕಾದ ಅಗತ್ಯ ಏನಿತ್ತಪ್ಪ? ಪೇಜಾವರ ಸ್ವಾಮೀಜಿ ಮನುಸ್ಮೃತಿನ ಪ್ರತಿಪಾದನೆ ಮಾಡ್ತಾರೆ. ನಾನು ಕೇಳಿ ಹೇಳ್ತೀನಿ, ನೀವು ಸಂವಿಧಾನ ರಕ್ಷಣೆ ಮಾಡದೆ ಹೋದರೆ ನಾವು ಯಾರೂ ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಹಿಂಗೆ ಮುಂದುವರಿಬೇಕಾಗ್ತದೆ. ಅದನ್ನ ಕಾಂಗ್ರೆಸ್ಸು ಅದಕ್ಕೋಸ್ಕರ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು. ಈಗ ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಸಂವಿಧಾನ ಇಲ್ಲಿಯವರು ಆಯ್ತಿತ್ತ? ಆಯ್ತಾನೇ ಇರಲಿಲ್ಲ. HK ಪಾಟೀಲ್ರು ಮಂತ್ರಿ ಆಗ್ಬೇಕಾದ್ರೆ ಆಗ್ತಿತ್ತ? ಈ ಸಂವಿಧಾನದಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ದೇಶಗಳ ಸಂವಿಧಾನನೆಲ್ಲ ಓದ್ಕೊಂಡು ಆಮೇಲೆ ನಮ್ಮ ಸಮಾಜದ ಪರಿಸ್ಥಿತಿಯನ್ನು, ಆರ್ಥಿಕ, ಸಾಮಾಜಿಕ, ರಾಜಕೀಯ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಅನುಭವದಿಂದ ಇಂಥ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಈ ಸಂವಿಧಾನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ಲ. ವಿಶೇಷವಾಗಿ ಶೂದ್ರರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ರೈತರು ಇದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಅದೇ ನಾವು ಸಂವಿಧಾನ ದಿನ ಪರಾಮರ್ಶೆ, ಆತ್ಮ ವಿಮರ್ಶೆ ಮಾಡಿಕೊಂಡು ಈ ಕೆಲಸ ಮಾಡ್ತಕ್ಕಂಥದ್ದೇ ನಾವು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು ಮತ್ತು ಸಂವಿಧಾನ ದಿನವನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ.
ಆಯ್ತಮ್ಮ ತಾಯಿ. ಆಮೇಲೆ ಅದಕ್ಕೆ ನಾನು ನಮ್ಮ ಸರ್ಕಾರ ಇದ್ದಾಗ, ಹಿಂದೆ ಇದ್ದಾಗ, ಈಗ ಎಲ್ರಿಗೂ ಕೂಡ ದುರ್ಬಲ ವರ್ಗದ ಜನರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಯಾರೋ ಆರ್ಥಿಕ ಸಾಮಾಜಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಮಾಡೋದು. ಸಮಾನತೆ ಬರದಿರೋ ಜಾತಿ ಹೋಗುತ್ತಾ? ನಾನು ವಿದ್ಯಾವಂತನಾದರೆ, ಆರ್ಥಿಕವಾಗಿ ಸಬಲರಾದರೆ ಯಾವ ಜಾತಿಯವರಾದರೂ ಮದುವೆ ಆಯ್ತಾರೆ. ನಾನು ಜಾತಿ ಹೋಗ್ಬೇಕಲ್ಲಪ್ಪ. ಏನು ಓದಿದ್ರೆ ಹಂಗೆ ಇದ್ದಿದ್ರೆ, ಕೂಲಿ ಮಾಡ್ಕೊಂಡಿದ್ರೆ ನನ್ನ ಯಾರು ಮದುವೆ ಆಯ್ತಾರೆ? ಅಂದ್ರೆ ನಮ್ಮ ಜಾತಿಯವ್ರು ಮದುವೆ ಆಗ್ಬಹುದು, ಬೇರೆ ಜಾತಿಯವ್ರು ಮದುವೆ ಆಯ್ತಾರ? ಜಾತಿ ಹೋಗ್ಬೇಕಲ್ಲ, ಅದಕ್ಕೆ ಸಮಾನತೆ ಬರಬೇಕಲ್ವ? ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಿದ್ದರೆ ನಿಮ್ಮನ್ನು ಯಾರನ್ನಾರು ಒಪ್ಕೋತಾರೆ, ಯಾರಾದರೂ ಮದುವೆ ಆಯ್ತಾರೆ. ಆಗ ಜಾತಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಲ್ವಾ? ಇದರಲ್ಲಿ ನಮ್ಮ ಪಕ್ಷ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ಕೊಡಬೇಕು, ಸಮಾನತೆ ಬರಬೇಕು, ಸಮಾನತೆ ಬರಬೇಕು. ಸಮಾನತೆ ಬಂದಾಗ ಮಾತ್ರ ಈ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಆರ್ಥಿಕ ಸಾಮಾಜಿಕ ಪ್ರಜಾಪ್ರಭುತ್ವ ಎಲ್ರಿಗೂ ಸಿಗಬೇಕು. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. That is the difference between Congress workers and leaders and BJP leaders and workers. That is the difference. Ideologically ನಮಗೂ ಅವ್ರಿಗೂ ಡಿಫ್ರೆನ್ಸ್ ಏನಪ್ಪ ಅಂದ್ರೆ ಇದೆ. ಅವರು ಮನುಸ್ಮೃತಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ನಾವು ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತೀವಿ. That is the difference. So ಅದನ್ನು ಮಾಡೋಣ ಅಂತ ಹೇಳಿ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಅದನ್ನೆಲ್ಲರೂ ಕೂಡ ನಾವು ಮಾಡೋಣ ಅಂತ ಶಬ್ದವನ್ನು ಈಗಾಗಲೇ ಓದಿದ್ದೀನಿ ನಾನು, ಸಂವಿಧಾನದ ಪೀಠಿಕೆಯನ್ನು ಓದಿದ್ದೀನಿ. ಆ ಶಬ್ದ ಏನು ಓದ್ಕೊಂಡಿದ್ದೀವಿ ಅದರಂತೆ ನಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಿಮ್ಮೆಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.